ಗೋಸ್ಕರನೋ ಎಲೆಕ್ಷನ್ ಅಲ್ಲ, ನಮ್ಮ ಉಳಿವಿಗೋಸ್ಕರ, ಈ ಪಕ್ಷದ ಉಳಿವಿಗೋಸ್ಕರ. ಇವತ್ತು ನನ್ನ ಪಕ್ಷ ಜೆ ಡಿ ಎಸ್ ಪಕ್ಷ ನಿಮ್ಮ ಕೈಯಲ್ಲಿದೆ. ಇವತ್ತು ನಮ್ಮ ಕೆಲಸದ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಪಕ್ಷ ಸದೃಢವಾಗಿ ಕಟ್ಟಬೇಕನ್ನೋದು ನಾನು ನಮ್ಮೆಲ್ಲ ಮುಖಂಡರಲ್ಲಿ ಕೇಳ್ಕೊಂತೀವಿ. ಏನೇ ಆಗಿರ್ಬೋದು, ಹಿಂಗೆ ಆಗಿ ಸುಮಾರು ಜನ ನಿಮ್ಗೆ ಗೊತ್ತಿದೆ, ಈ ಮೀಡಿಯಾದಲ್ಲಿ ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ, ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ. ಮುಕ್ಕಾಲು ಜನ ನೀವು ಫೋನ್ ಮಾಡಿದ್ರಿ, ಏನ ಕ್ಯಾಂಡಿಡೇಟ್ ಐಪೋ ಅಂತಂದ್ರಿ. ಇನ್ನೂ ಸುಮಾರು ಜನ ಫೋನ್ ಮಾಡಿ ನೀವು ಕ್ಯಾಂಡಿಡೇಟ್ ಪದೇ ಮಾಕಿ ಅವ್ರ ಗದ್ದೆ ಅಂತಂದ್ರಿ. ಅದೇ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೆ, ನನ್ನ ಕೆಲಸ ಇನ್ನೂ ಹತ್ತು ತಿಂಗಳಾಗಿಲ್ಲ, ನಾನು ಏನು ಕೆಲಸ ಮಾಡ್ಕೊಡಕ್ ಆಗ್ತಾ ಇಲ್ಲ, ಇನ್ನೂ ಅಭಿವೃದ್ಧಿ ಜಾಸ್ತಿ ಇದೆ, ನಾನು ಕನ್ಸು ಕಾಣ್ತಾ ಇದ್ದಾರೆ, ಹತ್ತು ವರ್ಷದಿಂದ ಮನೆ ಮಗ ಥರ ಸಾಕಿದ್ದಾರೆ, ಆ ಮುಳಬಾಗಿಲು ಜನಕ್ಕೆ ನಾನು ಮೋಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನಾನು ಕ್ಯಾಂಡಿಡೇಟ್ ಆಗುದಿಲ್ಲ ಅಂತ ನಾನೇ ಸ್ವತಃ ಹೇಳಿದೆ. ಸುಮಾರು ಜನ ಕನ್ವಿನ್ಸ್ ಮಾಡಿ, ಇಬ್ಬರು ಕೂತ್ಕೊಂಡು ಕನ್ವಿನ್ಸ್ ಮಾಡಿದ್ರು, ನೀವಿಬ್ಬರು ಒಪ್ಕೊಳ್ಳಿ ಒಪ್ಕೊಳ್ಳಿ, ಇಬ್ಬರು ಒಪ್ಕೊಳ್ಳಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಮಲ್ಲೇಶ್ ಕೂಡ ಒಪ್ಕೊಳ್ಳಿಲ್ಲ. ಲಾಸ್ಟಲ್ಲಿ ಎಲ್ಲ ಸೇರಿ ಮಲ್ಲೇಶ್ ನೀನ್ ಕ್ಯಾಂಡಿಡೇಟ್ ಆಗ್ಲೇಬೇಕು ಒಪ್ಕೊ ಅಂತೇಳಿ ಒಪ್ಪಿದ್ದಕ್ಕೆ ಒಬ್ಬ ಎರಡು ಸಾರಿ ಸೋತು ಮೂರನೇ ಸಾರಿ ಸೋತ್ರೆ ರಾಜಕೀಯ ಭವಿಷ್ಯವನ್ನ ಕಳ್ಕೊಂತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೊಂದು ಮಾತನ್ನ ಹೇಳೇಬೇಕು. ಈ ಮತ್ತೆ ಸಾಕಷ್ಟು ಜನ ಏನಾಗಿದೆ ಅಂತಂದ್ರೆ ಲಾಸ್ಟಲ್ಲಿ ಒಂದೊಂದು ಭಯ ಇತ್ತು ನನ್ನ ಮೇಲೆ. ಕಾಂಗ್ರೆಸ್ ಅಲ್ಲಿ ಆದಿನಾರಾಯಣ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್, ಓ ಬೋವಿ ಜನಾಂಗದವರು, ಎಲ್ಲ ಒಂದ್ ಕಡೆ ನನ್ಗೆ ಭಯ ಇತ್ತು, ಬೋವಿ ಜನಾಂಗದವ್ರನ್ನ ಓಟ್ ಹಾಕ್ತಾರೋ ಇಲ್ವೋ ಅನ್ನೋ ಭಯ ಇತ್ತು. ಆದ್ರೆ ಇವತ್ತು ಆ ಬೋವಿ ಜನಾಂಗ ಕೇಳ್ತಾ ಇದ್ದೀನಿ, ದಯವಿಟ್ಟು ಯಥೇಚ್ಛವಾಗಿ ಓಟ್ ನನಗೆ ಕೊಟ್ಟಿದ್ದೀರಿ, ಯಥೇಚ್ಛವಾಗಿ. ಒಂದ್ ಎರಡು ಮೂರು ಹಳ್ಳಿ ಬಿಟ್ರೆ ಕೆಲಸಮಂಗಲ ಮತ್ತು ಇನ್ನೊಂದು ಸಿದ್ದನಹಳ್ಳಿ ಬಿಟ್ರೆ ಎಲ್ಲ ಊರುಗಳಲ್ಲಿ ಓಟ್ ಕೊಟ್ಟಿದ್ದೀರಿ. ಎಲ್ಲ ಒಂದ್ ಕಡೆ ಭಯ ಇತ್ತು, ಆ ಭಯನ ನೀವು ಅಲ್ಲೂ ಬಂದಿದೆ ನೀಗಿಸಿದಿರಿ. ಇಲ್ಲಿ ಜಾತಿ ಜಾತಿ ರಾಜಕಾರಣ ಅಲ್ಲ, ವ್ಯಕ್ತಿ ವ್ಯಕ್ತಿ ರಾಜಕಾರಣ. ಇವತ್ತು ಎಲ್ಲ ನಾನು ಬಲಗೈ ಜನಾಂಗದವ್ರಿಗೆ ಹೇಳ್ತೀನಿ, ಕುಮಾರಸ್ವಾಮಿ ನಂಗೆ ಟಿಕೆಟ್ ಕೊಡ್ಲಿಕ್ಕೆ ಬಂದ್ರು, ಆದ್ರೆ ಹತ್ತು ತಿಂಗಳ ಎಮ್ ಎಲ್ ಎ ಆಗಿದೆ, ಇದನ್ನ ಬಿಟ್ಟು ಹೋಗ್ಲಿಕ್ಕೆ ನನ್ಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ವಿ. ದಯವಿಟ್ಟು ಇದನ್ನ ಹೊತ್ಕೊಂಡು ಎಲ್ಲ ಇಲ್ಲಿ ಬರ್ತಾರೆ, ಬ- ಬೆಂಕಿ ಬೆಂಕಿ ಜನಾಂಗ ಬೆಂಕಿಗೆ ಬರ್ತಾರೆ, ಇದನ್ನ ಒಪ್ಪಬೇಡಿ. ಯಾಕೆಂದ್ರೆ ಇತ್ತೀಚೆಗೆ ನಮ್ಮ ಸೋದರ ಸಮಾನದ ಕತೆ ಎಮ್ ಎಲ್ ಸಿ ಅನಿಲನು, ನಮ್ಮೂರ್ ಪಕ್ಕದವರು ಅನಿಲನವರು ನನ್ನ ಬಗ್ಗೆ ತುಂಬಾ ಮಾತಾಡ್ತಾವ್ರಿ, ಎಲ್ಲ ಕಡೆ ಮಾತಾಡ್ತಾವ್ರಿ. ಸಮೃದ್ಧಿ ಮಂಜೆ మగోళ్ళు మేము మగోళ్ళు కాదంట, సమృద్ధి మంచి చెప్తా ఉన్నాడు, అవును ఇప్పుడు చెప్తా ఉన్నాను, ఇప్పుడు చెప్తా ఉన్నాను. ఆ పొద్దు నేను వచ్చినప్పుడు మీ కాంగ్రెస్ వాడు కుప్పొళ్ళాడు, వాడు కుప్పొళ్ళోడు, వాడు శ్రీనివాసపురం వాడు శ్రీనివాసపురం వాడు. ನಾನು ಯಾವತ್ತು ಹೇಳ್ತೀನಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ. ಮಾತಾಡೋಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಬೇಕು. ನನ್ನ ಸೋದರ ಸಮಾದ ಅನಿಲನಿಗೆ ಹೇಳ್ತೀನಿ, ಇನ್ನೂ ಪ್ರಚಾರ ಮಾಡೋಣ ನನ್ನ ಬಗ್ಗೆ, ಇನ್ನೂ ಜೋರಾಗಿ ಮಾಡು. ಈ ಸಿದ್ಧಘಟ್ಟಲ್ಲೂ ಮಾಡ್ತಾ ಇದೀಯಾ, ಶ್ರೀನಿವಾಸಪುರಲ್ಲೂ ಮಾಡ್ತಾ ಇದೀಯಾ, ಅಲ್ಲೇ ಒಂದು ಮೂವತ್ತು ದಿವಸದಿಂದ ಈ ಮೀಡಿಯಾವ್ರು ಮಾಡಿದ್ರು, ಇವಾಗ ನೀವು ಮಾಡ್ತಾ ಇದ್ದೀರಿ, ಮಾಡಿ ಪುಕ್ಸಟ್ಟೆ ಹೆಸರು ಹೋಗ್ತೈತೆ ನನ್ನನ್ನು, ಅದಲ್ವಾ? ಸೊ ದಯವಿಟ್ಟು ಒಂದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ B J P J D S ಒಂದಾಗಿ ನನಗಿಂತೂ ನನಗೇನು ಒಂದು ನಿಯರ್ ಬೈ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ, ಅದಕ್ಕಿಂತ ಹೆಚ್ಚಿನ ರೀತಿ ನನ್ನ ಸ್ನೇಹಿತನಿಗೆ ಕೊಡಿಸ್ಬೇಕು, ಅವ್ರ ಕಳು ಕಳಿಸೋ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಸೊ ಇನ್ನೊಂದು, ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀರಿ, ಬಿಗ್ ಬಾಸ್ ಸುಮಾರು ಜನ ನೋಡ್ ಸುಮಾರು ಜನ ನೋಡಿದಿರಿ. ಹೆಂಗಂತಂದ್ರೆ ಡಿ ಕೆ ಶಿವಕುಮಾರ್ ಎತ್ಕೊಂಡು ಈ ಕಡೆ ಒಂದು ಕೈ, ಈ ಕಡೆ ಒಂದು ಕೈ, ಗೆದ್ದ ಅಂತ ಎದ್ದ ಮುನಿಯಪ್ಪನ ಕೈ, ಇವ್ರು ಓಡೋಗ್ಬಿಟ್ರು. ಯಾರು? ರಮೇಶ್ ಕುಮಾರ್ ಘಟಬಂಧನ್ಗೆ ಹೆಂಗ್ ಓಡೋ ಓಡೋ ನಿಲ್ಲಿಸ್ಕೊಡ್ತಾವಂತ. ಮತ್ತೆ ಅವಾಗ ಹುಡ್ಕೊಂಬಂದ, ಏ ರಾಡ್ರಪ್ಪ ಹೋದ ರಾಡ್ರಪ್ಪ ಹೋದಂತ. ಮತ್ತೆ ಇವ್ರು ಬಂದ್ರೆ ಅಲ್ಲಿ ಇಲ್ಲಿ ಕನ್ವಿನ್ಸ್ ಮಾಡಿ ಈ ಬಿಗ್ ಬಾಸ್ ಅಲ್ಲಿ ಗೆದ್ದ ಅಂತ ಘಟಬಂಧನ ಎತ್ತಿದ್ರು. ವೀಲ್ ಪೊರ್ಗಿತ್ತು ಪೊರ್ಗಿತ್ತು. ಯಾರು? ಹಿಂಗೊಂದು ಬ್ಯಾಚ್. ಇವ್ರು ಓಡಾಗ ಎಳ್ಕೊಂಬರ್ರ, ಇವ್ರು ಓಡಾಗ ಎಳ್ಕೊಂಬರ್ರ, ನೀವು ಓಡೋಗ್ತಾರಿ ಎಳ್ಕೊಂಬರ್ತಾರೆ, ನಾವು ಗೆದ್ಕೊಂಡು ಹೋಗ್ತಾ ಇರ್ತೀವಿ, ಇದು ಗ್ಯಾರಂಟಿ. ಕೆಲವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಬಟ್ ತೋರಿಸ್ತಾರೆ. ನೀವು ಬೇಕಾದ್ರೆ ಇತ್ತೀಚೆಗೆ ಕ್ಯಾಮ್ರಾದವ್ರಿಗೆ ಹೇಳ್ತೀನಿ ನೋಡಿ, ಡಿ ಕೆ ಶಿವಕುಮಾರು ಕುಮಾರಸ್ವಾಮಿ ಬಗ್ಗೆ, ಸಿದ್ದರಾಮಯ್ಯನೂ ಕುಮಾರಸ್ವಾಮಿ ಬಗ್ಗೆ, ಎಷ್ಟು ಜನ ಕಾಂಗ್ರೆಸ್ ನಾಯಕರು ಎಲ್ಲ ಕುಮಾರಸ್ವಾಮಿ ಬಗ್ಗೆನೆ. ಯಾಕೆ ಹೇಳಿ? ಅವ್ರ ಕಣ್ಣೆಲ್ಲ ಬಿಜೆಪಿ ಮೇಲಲ್ಲ, ಜೆ ಡಿ ಎಸ್ ಮೇಲೆ. ಮೂರು ಬಂದ್ರು ಪುಡುಕ್ ಬಿಡ್ತಾರೆ ಅಂತ ಭಯ ಅವ್ರಿಗೆ. ಮುಂದಿನ ದಿವಸ ಈ ಮೂರು ಮೂರು ಗೆದ್ಬಿಟ್ರೆ ಭಯ ಅವ್ರಿಗೆ. ನೋಡಿ, ಈ ಕಾಂಗ್ರೆಸ್ ಮೊನ್ನೆ ಎಲ್ಲ ಮನೆಯವ್ರು ಕೇಳಿ ಸಿದ್ದರಾಮಯ್ಯ ಕೇಳಿದ್ರು ಏನಂತ, ಎಷ್ಟು ಗೆಲ್ತಾರೆ ಜೆ ಡಿ ಎಸ್? ಮೂರಕ್ಕೆ ಮೂರು ಗೆಲ್ಲಲ್ಲ. ಅವ್ರಿಗೆ ಗೊತ್ತು ಮುಳ್ಳು ಗೆಲ್ಲದ್ ಮೂರು ಅಂತ. ಕಾಂಗ್ರೆಸ್ ಕಾಂಗ್ರೆಸ್ ಗೆಲ್ಲದೆ ಮೂರು ಅಂತ ಗೊತ್ತು. ಅದಕ್ಕೆ ನಮ್ಮೇಲೆ ಮೂರು ಮೂರು ಗೆಲ್ಲಲ್ಲ, ಎರಡೇ ಬರ್ ಏನೇ ಮಾಡ. ಸೊ ದಯವಿಟ್ಟು ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಒಬ್ಬ ಶಾಸಕನಾಗಿ ನಿಮ್ಗೊಂದು ಮಾತು ಹೇಳ್ತೀನಿ, ನನ್ನ ನೋವನ್ನೊಂದು ಮಾತು ಹೇಳ್ತೀನಿ. ನಾನು ಒಬ್ಬಂದೇ ಅಲ್ಲ, ಕಾಂಗ್ರೆಸ್ ಶಾಸಕರದ್ದು ನೋವು ಹೇಳ್ತೀನಿ. ನಮ್ಗೆ ಯಾರಿಗೂ ಫಂಡ್ ಬರ್ತಾ ಇಲ್ಲ, ಹಳೆ ಫಂಡೆ ರುಬ್ಕೊಂಡು ಹೋಗ್ತಾ ಇದ್ವಿ. ಎರಡು ಮೂರು ಸರಿ ಹೊಗಳಿದೆ ಸಿದ್ದರಾಮಣ್ಣ, ಯಾಕಂದ್ರೆ ಸಿದ್ದರಾಮಯ್ಯ ಹೊಗಳ್ದೆ ಓ ಅಂತಾನೆ, ಹೊಗಳ್ಬೇಕತ್ ನಾ ಮೂರು ಸರಿ ಹೊಗಳಿದೆ, ಹಂಗಾರೆ ದುಡ್ಡು ಕೊಡ್ತಾನೆ ಅಂದ್ಬಿಟ್ಟು ದುಡ್ಡು ಇಲ್ಲ ಏನೂ ಇಲ್ಲ. ಮೀಡಿಯಾದಲ್ಲಿ ಹೊಗಳಿದೆ, ನನಗೆ ಚೆನ್ನಾಗಿ ನೋಡ್ಕೊಂತ ಅವನೇನ್ ತಂದೆ ನಾನು. ಈ ಈ ಅಪ್ಪನ ಫೋನ್ ಮಾಡಿ ಬೈದ, ಏ ಕರೆಕ್ಟಾಗಿ ಹೇಳು, ಹಂಗಾದ್ರೆ ಫಂಡ್ ಕೊಡ್ತಾನೆ ಬೊಗಳ್ತಾ ಇದ್ದೀನಿ ನಾನು. ಫಂಡು ಇಲ್ಲ ಏನೂ ಇಲ್ಲ. ಯಾಕೆ ಹೇಳಿ? ಅಕೌಂಟಲ್ಲಿ ದುಡ್ಡಿಲ್ಲ, ಪ್ಯಾಚ್ ಇಲ್ಲ ಹಾಕಕ್ಕೆ ದುಡ್ಡಿಲ್ಲ. ಇವತ್ತು ಬೆಳಗ್ಗೆ ಸಾಯಂಕಾಲ ರಾತ್ರಿ ಒಂದೇ ಫೋನ್ ನನಗೆ, ಕುಡಿಯಕ್ಕೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಮುಳುವಾಗಲೇ ಕುಡಿಯಕ್ಕೆ ನೀರಿಲ್ಲ, ಟ್ಯಾಂಕರಲ್ಲಿ ಕೊಡಿ ಅಂತ ಕೇಳ್ಕೊಂತ ಇದೀವಿ. ಸರ್ಕಾರದ ಟ್ಯಾಂಕರ್ ಕೊಡಕ್ ನೀರು ಗತಿ ಇಲ್ಲ. ಇವತ್ತು ನನಗೆ ಎಷ್ಟೋ ಸರಿ ನಾನು ಹೇಳ್ಕೊತೀನಿ ನೋವು, ನಂಗೆ ನಾಚಿಕೆ ಆಗ್ತಾ ಇದೆ ಶಾಸಕನಾಗಿದ್ದಕ್ಕೆ. ಕುಡಿಯಲಿಕ್ಕೆ ನೀರು ಕೊಡಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ಸರ್ಕಾರದಲ್ಲಿ ದುಡ್ಡಿಲ್ಲ. ಹತ್ತು ತಿಂಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡೋರು. ಈ ಸಾಲ ಮಾಡಿ ಗ್ಯಾರಂಟಿಗಳಿಗೆ ನುಡಿದಂತೆ ನುಡಿದಿದ್ದೇವೆ, ನುಡಿದಂತೆ ನುಡಿದಿದ್ದೇವೆ, ಕುಡಿಲಿಕ್ಕೆ ನೀರು ಕೊಡೋಕ್ ಗತಿ ಇಲ್ಲ, ನುಡಿದಂತೆ ನುಡಿದಿದ್ದೇವೆ. ಯಾರ್ದೋ ಹಕ್ಕಿ ಯಾರ್ದೋ ಬಿಲ್ಡಪ್, ಮೋದಿಯವರ ಹಕ್ಕಿ ಬಿಲ್ಡಪ್ ಇವ್ರದ್ದು. ಎರಡು ಸಾವಿರ ರೂಪಾಯಿ ಮೂರು ತಿಂಗಳು ಹಾಕಿದ್ರು ಇನ್ನೂ ನಾಲ್ಕು ತಿಂಗಳು ಹಾಕಿಲ್ಲ ಹಾಕಿಲ್ಲ. ಯುವಕರು ದುಡ್ಡು ಕೊಡ್ತೀವಿ ಅಂತ ದುಡ್ಡು ಕೊಟ್ಟಿಲ್ಲ. ಸಿ ಏನಕ್ಕೆ ಅಂತಂದ್ರೆ ನಾನು ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ, ನಾಟಕ ಹಾಡ್ಬೋದು, ಬೆಳಗ್ಗೆ ತನಕ ನಾಟಕ ಆಡ್ಬೋದು, ಬೆಳಗ್ಗೆ ಬಣ್ಣ ತೆಗಿಲೇಬೇಕು, ಯಾಕೆ ಹೆಂಡತಿ ಗುರ್ತಿರಲ್ಲ.
ದಯವಿಟ್ಟು ಹಾಡಿ, ಮನುಷ್ಯರಿಗೆ ಹತ್ರ ಆಗತಕ್ಕಂಥ ನಾಟಕ ಆಡಿ ನೀವು. ಇವತ್ತು ಎಷ್ಟೋ ಜನ ಶಾಸಕರು, ನಲವತ್ತೆಂಟು ಜನ ಶಾಸಕರು ನಲವತ್ತು ವರ್ಷ ಕೆಳಗಡೆ ಇದೀವಿ, ನಮಗೆ ಅರ್ಥ ಆಗ್ತಾ ಇಲ್ಲ ಏನ್ ನಡೀತಿದೆ ಅಂತ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ಎಲ್ಲೋದ್ರೂ ತಗೊಂತಾರೆ, ಇಟ್ಕೊಂತಾರೆ, ಒಂದು ಕೊಡ್ತಾ ಇಲ್ಲ. ಯಾಕೆ ಹೇಳಿ? ಗೊತ್ತಲ್ಲ ದುಡ್ಡಿಲ್ಲ ಅಂತ. ನಮ್ಗೆ ಎಷ್ಟು ಹಾಸಿಗೆ ಇದೆ ಅಷ್ಟೇ ಚಾಚ್ಕೊಂಬ ಕಾಲು, ಅದಕ್ಕಿಂತ ಮುಂಚೆ ಹೋದ್ರೆ ಮಾನ ಹೋಗೋದು ನಮಗೆ. ಬಹುಶಃ ಮುಂದಿನ ದಿವಸದಲ್ಲಿ ಇದೇ ಸರ್ಕಾರ, ಮೋದಿ ಸರ್ಕಾರ ಬಂದ ನಲವತ್ತೈದು ದಿವಸಗಳಲ್ಲಿ ಬಹುಶಃ ಸರ್ಕಾರ ಬಹುಶಃ ಅವರಾಗೆ ಅವ್ರು ತಳ್ಳೋ ಚಾನ್ಸಸ್ ಇದೆ. ಯಾಕೆ ಹೇಳಿ? ಸಂಸಾರ ನಡೆಸೋಕೆ ದುಡ್ಡಿಲ್ಲ ಇಲ್ಲಿ. ಇವತ್ತು ಜಾಸ್ತಿ ಆಸೆಗಳು ಹೊತ್ಕೊಂಡ್ ಬಂದೆ ಮುಳಬಾಗಿಲಿಗೆ, ತುಂಬಾ ಆಸೆ ಎತ್ಕೊಂಡ್ ಬಂದೆ. ಒಂದೂವರೆ ಕೋಟಿ ಬಂಗಾರಪೇಟೆಗೆ, ಎರಡು ಕೋಟಿ ಕೆ ಜಿ ಎಫ್ಗೆ, ನಮ್ಮ ಒಂದೂವರೆ ಕೋಟಿ ನಮ್ಮ ಕೊತ್ತೂರು ಮಂಜಣ್ಣನಿಗೆ, ನನಗೆ ಮೂವತ್ತ್ಮೂರು ಕೋಟಿ, ಮೂವತ್ತ್ಮೂರು ಲಕ್ಷ ಲಕ್ಷ ಎಲ್ಲಪ್ಪ ತಂದು ಇಲ್ಲಿ ಮೂವತ್ತ್ಮೂರು ಲಕ್ಷ ತಂದು ನಾನು ಯಾರು ಕೊಡೋದು? ಎಲ್ರಿಗೂ ಮೂರು ಮೂರು ಕೋಟಿ ನಾಲ್ಕು ಕೋಟಿ ಕುಡಿಯೋಕೆ ನೀರು, ನಂಗೆ ಒಂದೂವರೆ ಕೋಟಿ ಕುಡಿಯೋಕೆ ನೀರು. ಇವ್ರ ಪೋಷಕ ನೀರು ಯಾರು ಬೋರ್ತಿ ಇದೆ? ನನ್ನ ಬಾಧ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕಿಂತ ಶಾಸನಕ್ಕಿಂತ ಮುಂಚೆ ನೆಮ್ಮದಿಯಾಗಿದ್ದೆ ನಾನು, ಶಾಸನ ನನ್ನ ಮೇಲೆ ನೆಮ್ಮದಿ ಇಲ್ಲ ನಾನು. ಯಾಕೆ ಹೇಳಿ? ನನ್ನ ಜನಕ್ಕೆ ನಾನು ಮಾತು ಕೊಟ್ಟಿದ್ದೀನಿ, ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಹೋಗ್ಬೇಕು, ಮೋದಿ ಸರ್ಕಾರ ಬರಬೇಕು. ಇಲ್ಲಿ ಮೂರು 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 ಕಂಟ್ರಿದಲ್ಲಿದೆ, ಸಾರಿ ಮೂರು ರಾಜ್ಯದಲ್ಲಿದೆ, ಕರ್ನಾಟಕ, ತೆಲಂಗಾಣ, ಹಿಮಾಚಲದಲ್ಲಿ ಹೋಗ್ಬೇಕು. ಇವತ್ತು ದೇಶ ಕಾಯಬೇಕು ಅಂತೆ, ಆ ಕಾಯಕ ಒಬ್ಬ ನಮ್ಮ ಮೋದಿಜಿ. ಈ ಭಾರತಕ್ಕೆ ಮತ್ತೆ ಮೋದಿ ಬೇಕು, ಕರ್ನಾಟಕಕ್ಕೆ ಕುಮಾರಣ್ಣ ಮತ್ತು ವಿಜಯಣ್ಣ ಬೇಕು ಅಂತ ಹೇಳ್ತಾ ನನ್ನ ಸ್ನೇಹಿತ ಸ್ನೇಹಿತರೆ ನಾನು ಮಾತು ಹೇಳ್ತೀನಿ, ಒಂದೇ ಒಂದು, ಕಷ್ಟಪಟ್ಟವನು ಮಾತ್ರ ಕಷ್ಟ ಬೆಲೆ ಗೊತ್ತಿರ್ತದೆ. ನನಗೆ ಭಯ ಆಯ್ತು ಅವ್ನು ಕ್ಯಾಂಡಿಡೇಟ್ ಅಂದಿದ್ದಕ್ಕೆ, ಎಲ್ಲಿಂದ ತರ್ತಾನಪ್ಪ ದುಡ್ಡು ಅಂತ. ಅಲ್ಲ ಪ್ರಾಮಿಸ್, ನಾನೇ ಕೇಳಿದೆ, ಏನ್ ಏನ್ರ ನಿನ್ ಭಯ ನಿನ್ ಧೈರ್ಯ ಅಂತ ಕೇಳಿದೆ, ಹೌದಲ್ವಾ?
ಧೈರ್ಯ ನನ್ನೊಬ್ಬಂದಲ್ಲ, ಇಂಥವರು ಎಂಟು ಕ್ಷೇತ್ರದಲ್ಲಿ ಎಂಟು J D S ಕ M L A candidates ಇದ್ದಾರೆ, ಎಂಟು ಜನ ಬಿ ಜೆ ಪಿ ಕ್ಯಾಂಡಿಡೇಟ್ಸ್ ಇದ್ದಾರೆ. ಈ ಹದಿನಾರು ಜನ ಸೇರಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು. ಸೊ ಆ ಧೈರ್ಯ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರಿಂದ.
ಈ ಒಂದೊಂದು ಹೆಂಡ್ತಿ ನೋಡೋಕೆ ಕಷ್ಟ ಆಗ್ತದೆ. ನಾವು ಇಬ್ಬಿಬ್ರು ನೋಡ್ಬೇಕು, ಒಂದ್ ಕಡೆ ಜೆ ಡಿ ಎಸ್ ನೋಡ್ಬೇಕು, ಒಂದು ಬಿ ಜೆ ಪಿ ನೋಡ್ಬೇಕು. ದೀನ್ ಸುಸ್ತಿ ದಿನ ಕೋಪ, ದೀನ್ ಸುಸ್ತಿ ದಿನ ಕೋಪ, ವಾನ್ ಧೈರ್ಯ ವಾನ್ಕೆ ಮೆಚ್ಚಲ್ಲ ಮುನ್ಸಮೆ, ವಾನ್ ಧೈರ್ಯ ವಾನ್ಕೆ ಮೆಚ್ಚಲ್ಲ. ಗುರಾಯಿಸ್ತಾಳ ಆಲ್ರೆಡಿ, ಮಮ್ಮನ ಇಸ್ಪೆಟ್ ಕೊಡ್ದು మీరు మన బాగా చూడಲ್ಲ. ಯಾಕೆ ಅಂತಂದ್ರೆ ನೀವು ಹೆಣ್ಣು ಕೊಟ್ಟು ನಾವು ಗಂಡು ತಗೊಂಡು మీది ఆడబిడ్డ మా మగ బిడ్డ, ನಮ್ದು ಮದುವೆ ಆಗಿದೆ. ಇದು ಚಿರಕಾಲವಾಗಿ ಚೆನ್ನಾಗಿರ್ತೀವಿ. ನನ್ನ ಹುಡುಗ ತುಂಬ ಸೈಲೆಂಟು, ಚೆನ್ನಾಗಿ ನೋಡ್ಕೊಂತಾನೆ, ಆಯ್ತಲ್ವಾ? ಸೊ ಅದರಿಂದ ಎಲ್ಲ ನನ್ನ ಮುಳುಬಾಗಿಲ್ನ ನನ್ನೆಲ್ಲ ನಾಯಕರು ಕೈ ಮುಗಿದು ನಾನು ಕೇಳ್ತಂತಿದ್ದೀನಿ, ಕ್ಯಾಂಡಿಡೇಟು Mallesh Babu ಅಲ್ಲ, ಕ್ಯಾಂಡಿಡೇಟು ಸಮೃದ್ಧಿ ಮಂಜುನಾಥ್. ನೀವು ಹಾಕೋ ಒಂದೊಂದು ಓಟು, ನೀವು ಹಾಕೋ ಒಂದೊಂದು ಓಟು ನನ್ನ ಸ್ನೇಹಿತನಿಗೆ ನೀವು ಕೊಡೋ ಆಶೀರ್ವಾದ, ನನಗಿಂತ ಯಥೇಚ್ಛವಾಗಿ ಓಟ್ ಹಾಕೋ ಮುಖಾಂತರವಾಗಿ ಇಡೀ ಮುಳಬಾಗಿಲು ಕ್ಷೇತ್ರ ನನ್ನ ಜೊತೆ ಇರುತ್ತೆ ಅಂತ ಹೇಳ್ತಾ, ನಾಳೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಸರ್ಕಲ್ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ನಾಮಿನೇಷನ್ ಹಾಕೋಕೆ ಅಲ್ಲಿಂದ ಹೊರಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಾಳೆ ಒಂಬತ್ತು ಗಂಟೆಗೆ ಸರಿಯಾಗಿ ಬಂಗಾರಪೇಟೆ ಸರ್ಕಲ್ ಕೋಲಾರ ನಾವೆಲ್ಲ ಬಂದು ಜಾಯಿನ್ ಆಗೋ ನಾವು ಆಶೀರ್ವಾದ ಮಾಡಬೇಕು. ಅಲ್ಲಿಂದ ನಡ್ಕೊಂಡು ಹೋಗೋ ಮುಖಾಂತರವಾಗಿ ತಾಲೂಕು ಆಫೀಸ್ವರೆಗೂ ರೋಡ್ ಶೋ ಮಾಡಿ ನಾಮಿನೇಷನ್ ಆಗ್ತಾ ಇದೀವಿ. ತಾವೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ಇವತ್ತು ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಯಾರಿಗೂ ಊಟ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಊಟ ಮಾಡಬಾರ್ದು ಅಂತ, ಊಟ ಹಾಕ್ಸ್ಬಾರ್ದು ಅಂತ ಹೇಳಿದ್ದಾರೆ. ದಯವಿಟ್ಟು ಅದಕ್ಕೆ ಬೇಗ ಮೀಟಿಂಗ್ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಕ್ಷಮೆ ಇರಲಿ. ಯಾಕಂದ್ರೆ ಯಾವತ್ತೂ ನಾನು ನಿಮ್ಗೆ ಊಟ ಅಂತ ಕಳಿಸಿಲ್ಲ, ಎಲೆಕ್ಷನ್ ಪರ್ಪಸ್ ಇಂದ ಊಟ ಹಾಕಂಗಿಲ್ಲ. ಅಲ್ಲಲ್ಲ, ಒಂಬತ್ತು ಗಂಟೆಗೆ ರ್ಯಾಲಿಯಿಂದ ಸ್ಟಾರ್ಟ್ ಆಗುತ್ತೆ, ಡಿ ಸಿ ಆಫೀಸ್ ಬರ್ತೀವಿ ಅದಲ್ವಾ? ಸೊ ಅದು ಬಂಗಾರಪೇಟೆ ಸರ್ಕಲ್ಲು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ತಾವೆಲ್ಲ ಎಲ್ಲ ನಾಯಕರು ದಯವಿಟ್ಟು ಬಂದು ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ, ಎಲ್ಲ ನಾಯಕರು ನಮ್ಮ ಜಗದೀಶು, ನಮ್ಮ ರಾಜಣ್ಣ, ನಮ್ಮ ಯಡಳ್ಳಿ ಸೋಮಶೇಖರ, ಮುನ್ಸಾಬ್ ಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ನಮ್ಮ ಅಮರವರು, ಪ್ರಕಾಶ್ ಅಣ್ಣವರು, ನಮ್ಮ ಶ್ರೀನಿವಾಸು, ಎನ್ ಆರ್ ಎಸ್ ಎಲ್ಲರೂ ಸೇರಿದ್ರಿ, ಎಲ್ಲ ನಗರಸಭಾ ಸೇರಿಸಿದ್ರಿ. ಹೆಸರೆಸರಿಗೂ ನಮ್ಮ ಪ್ರಭಾಕರ್ ಅವರು ಎಲ್ಲ ಹೆಸರೆಸರಿಗೂ ನಮಸ್ಕರಿಸುತ್ತಾ, ನೀವೆಲ್ಲ ಇದೇ ರೀತಿ ಒಗ್ಗಟ್ಟು. ನಮ್ಮ ಯುವ ನಾಯಕರು ಪ್ರಕಾಶ್ ಅವರು ಅದಲ್ಲ ಅಂತೂ వచ్చేసి మా ఇంటికి నువ్వు. ಸೊ ನೀವೆಲ್ಲ ಸೇರಿ ನಾವು B J P J D S ಜಂಟಿಯಾಗಿ ಈ ಕಾರ್ಯಕ್ರಮ ನಡೆಸೋಣ. ಮುಂದೆ ಏನೇ ಕಷ್ಟ ಸುಖ ಬಂದರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಭಾರತ ಮಾತೆಗೆ ನಮಸ್ಕರಿಸುತ್ತಾ, ಮೋದಿಯವರಿಗೆ ನಮಸ್ಕರಿಸುತ್ತಾ, ಸನ್ಮಾನ್ಯ ದೇವೇಗೌಡರಿಗೆ ನಮಸ್ಕರಿಸುತ್ತಾ, ಕುಮಾರಣ್ಣ ಮಖದಲ್ಲಿ ಮತ್ತೆ ನಗು ಕಾಣಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈಗ ಕಾರ್ಯ.